ನನ್ನೆಲ್ಲ ಸ್ನೇಹಿತರಿಗೆ @PuttaSwara21 YouTube ಚಾನಲ್ಗೆ ಸ್ವಾಗತವನ್ನು ಹೇಳ್ತಾ ನಾನು ಶ್ರುತಿ. ಪ್ರೀವಿಯಸ್ ವಿಡಿಯೋದಲ್ಲಿ ಗೋವಿಂದ ಕಳವು ಮಾಡಿದ ಎಂಬ ಭಕ್ತಿಗೀತೆಯನ್ನು ಹಾಡಿದ್ದೆ. ಆದರೆ ಅದರ ಮೊದಲ ಪ್ಯಾರಾಗ್ರಾಫನ್ನು ಹಾಡಿದ್ದೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನೆಕ್ಸ್ಟ್ ಪ್ಯಾರಾಗ್ರಾಫನ್ನು ಕಂಟಿನ್ಯೂಷನ್ ಆಗಿ ಹಾಡ್ತಾ ಇದ್ದೇನೆ. ಸೊ ಇನ್ನೇನಕ್ಕೆ ತಡ, ಬನ್ನಿ ಪ್ರಾರಂಭ ಮಾಡೋಣ. ಗೋವಿಂದ ಕಳವು ಮಾಡಿದ, ದೇವಕಿ ಕಂದ ಸಿಗದೆ ಎತ್ತ ಓಡಿ ಹೋದ. ಗೋವಿಂದ ಕಳವು ಮಾಡಿದ, ದೇವಕಿ ಕಂದ ಸಿಗದೆ ಎತ್ತ ಓಡಿ ಹೋದ. ಅವ್ವವ್ವ ನೋಡ ನೋಡ ಚವಕಾಸಿ ಮಾಡಬೇಡ, ಅವ್ವವ್ವ ನೋಡ ನೋಡ ಚವಕಾಸಿ ಮಾಡಬೇಡ, ಸವಕಾಶ ಮಾಡಬೇಡ, ಇವನೇ ಮಾಡಿದ ಕಳವು. ಗೋವಿಂದ ಕಳವು ಮಾಡಿದ, ದೇವಕಿ ಕಂದ ಸಿಗದೆ ಎತ್ತ ಓಡಿ ಹೋದ. ಉಟ್ಟ ಸೀರೆ ಸೆಳೆದ ನಮ್ಮ, ತೊಟ್ಟ ಕುಬಸ ಬಟ್ಟ ಹಾಕಿ ಹರಿದ ನಮ್ಮ. ಬಟ್ಟಿನಿಂದಲೀವ ಬೆಟ್ಟ ಎತ್ತಿ ತೋರಿಸ್ತಾನ, ಬಟ್ಟಿನಿಂದಲೀವ ಬೆಟ್ಟ ಎತ್ತಿ ತೋರಿಸ್ತಾನ, ದಿಟ್ಟಾಗಿ ಹೇಳುತ್ತೀನಿ ಇವನೇ ಮಾಡಿದ ಕಳವು. ಗೋವಿಂದ ಕಳವು ಮಾಡಿದ, ದೇವಕಿ ಕಂದ ಸಿಗದೆ ಎತ್ತ ಓಡಿ ಹೋದ. ಗೋವಿಂದ ಕಳವು ಮಾಡಿದ, ದೇವಕಿ ಕಂದ ಸಿಗದೆ ಎತ್ತ ಓಡಿ ಹೋದ. ಅಡಕಲಗಡಗಿ ಒಡೆದ ನಮ್ಮ, ಸಾಸಿರ ನಾಮನ ಇವನನ್ನೇಕೆ ಅಡದಿಯಮ್ಮ. ಅಡಕಲಗಡಗಿ ಒಡೆದ ನಮ್ಮ, ಸಾಸಿರ ನಾಮನ ಇವನನ್ನೇಕೆ ಅಡದಿಯಮ್ಮ. ಗಾನ ಮಾಡುತ್ತಾ ಬಂದು ಗೋವುಗಳ ಕಾಯುತ್ತ, ಗಾನ ಮಾಡುತ್ತಾ ಬಂದು ಗೋವುಗಳ ಕಾಯುತ್ತ, ಹರಲಿ ಮುರಾಹರಿ ಬಂದ ಇದೇನು ಚಂದ. ಗೋವಿಂದ ಕಳವು ಮಾಡಿದ, ದೇವಕಿ ಕಂದ ಸಿಗದೆ ಎತ್ತ ಓಡಿ ಹೋದ. ಗೋವಿಂದ ಕಳವು ಮಾಡಿದ, ದೇವಕಿ ಕಂದ ಸಿಗದೆ ಎತ್ತ ಓಡಿ ಹೋದ. ಈ ಭಕ್ತಿಗೀತೆ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ಇದರ ಒಂದು ನೆಕ್ಸ್ಟ್ ಸ್ಟ್ಯಾನ್ಸ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೆ. ಸೊ ಹಾಗಾಗಿ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.